ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಎಲ್ಲರೂ ಕೇಳ್ತಿದ್ರಿ, ಶುಕ್ರವಾರ, ಈ ಶ್ರಾವಣ ಶುಕ್ರವಾರ ಅಂದರೆ ಶ್ರಾವಣ ಮಾಸದೊಳಗೆ ಬರುವ ಶುಕ್ರವಾರ ಲಕ್ಷ್ಮೀ ಪೂಜಾ ಶ್ರೇಷ್ಠವಾದ್ದು ಎಲ್ರಿಗೂ ಗೊತ್ತದ. ಮತ್ತು ಅದರೊಳಗೂ ಕನಕಧಾರ ಲಕ್ಷ್ಮೀ ಪೂಜಾ ಬಹಳ ಶ್ರೇಷ್ಠವಾದ್ರಿ. ಅದಕ್ಕೆ ಕಮೆಂಟ್ ಅಂತೂ ಸಾಕಷ್ಟು ಸಾರಿ ಬಂದಿತ್ತು. ಈಗೀಗ ಒಂದು ನಾಲ್ಕೈದು ವಿಡಿಯೋಕ್ಕೆ ಬಂದಿಲ್ಲ. ನಾನು ಹೇಳಿದ್ದೆ ಶ್ರಾವಣ ಮಾಸ ಅನ್ನೋದಕ್ಕೆ ನಾನು ತಿಳಿಸ್ತೀನಿ ಅಂತ. ಅದಕ್ಕೆ ನೀವು ಲಕ್ಷ್ಮೀ ಪೂಜಾ ಮಾಡುವ ಸ್ಥಳದೊಳಗೇನದ ಅರಿಶಿಣ ಮತ್ತು ಗೋಮೂತ್ರ ನೀರು ಹಾಕ್ಕೊಂಡು ಚೆಂದಾಗಿ ಸ್ವಚ್ಛಾಗಿ ಒರೆಸ್ಕೊಂಡು ಮಣಿ ಇಟ್ಟು ಈ ಕುಬೇರ್ ಲಕ್ಷ್ಮಿ ರಂಗೋಲಿ ಹಾಕ್ಬೇಕ್ರಿ. ಹೀಗೆ ಹಾಕ್ಲಿಕತ್ತೀನಲ್ಲ, ಆ ರಂಗೋಲಿ ಹಾಕೋದು. ಮೊದ್ಲ ಅಷ್ಟು ಚೆಂದಾಗಿ ರಂಗೋಲಿ ಹಾಕ್ಕೊಂಡು ಅದ್ರೊಳಗೆ ಅರಿಶಿಣ ಮತ್ತು ಕುಂಕುಮದಿಂದ ತುಂಬ್ಕೋಬೇಕ್ರಿ. ನಿಮ್ಗೆ ಗೊತ್ತದ ಇದು ಕುಬೇರ್ ಲಕ್ಷ್ಮಿ ರಂಗೋಲಿ ಶುಕ್ರವಾರಕ್ಕೊಮ್ಮೆ ಹಾಕ್ತೀರಿ ಅಂತ ಅನ್ಕೊಂಡೀನಿ. ಈಗಾಗಲೇ ನಾನು ಮೊದ್ಲ ಈಗೊಂದು ಎರಡು ಮೂರು ತಿಂಗಳ ಹಿಂದಿನ ವಿಡಿಯೋದೊಳಗೆ ಹೇಳೀನ್ರಿ, ನೀವು ಕೂಡ ಹಾಕ್ತೀರಿ ಅಂತ ಅನ್ಕೊಂಡೀನಿ. ಇದರಿಂದ ಕುಬೇರ್ ಲಕ್ಷ್ಮೀದು ರಂಗೋಲಿ ಬಹಳ ಅದರಿಂದ ಪ್ರಯೋಜನಗಳವ. ಅದಕ್ಕೆ ನೀವು ಶುಕ್ರವಾರ ಅಂತೂ ಹಾಕೋದು ಮರಿಬೇಡ್ರಿ. ಆ್ಯಕ್ಚುಲಿ ಶುಕ್ರವಾರ ಮಂಗಳವಾರ ಹಾಕಬೇಕು, ಯಾಕೆ ಶುಕ್ರವಾರ ಲಕ್ಷ್ಮೀ ಪೂಜಾ ಸಪ್ರೇಟಾಗಿ ಮಾಡ್ತಿರ್ತೀವಿ. ಹಿಂಗಾಗಿ ಶುಕ್ರವಾರ ಈ ರಂಗೋಲಿಯನ್ನು ಹಾಕೋದ್ರಿ. ನಾನು ಶುಕ್ರವಾರ ಅಷ್ಟ ಹಾಕಿರ್ತೀನಿ ರೀ. ಶ್ರೀಕಾರ ಹಾಕ್ಕೊಂಡು ಕುಬೇರ್ ಲಕ್ಷ್ಮಿ ರಂಗೋಲಿ ಹಾಕ್ಕೊಂಡು ಶಂಖ ಚಕ್ರ ಹಾಕೊಳ್ಳೋದು. ಮತ್ತು ಕೆಳಗಡೆ ಲಕ್ಷ್ಮೀ ಪಾದ ಹಾಕೋರಿ. ನಿಮ್ಮ ಮಣಿ ದೊಡ್ಡದಿತ್ತಂದ್ರೆ ಇಲ್ಲೇ ಕುಬೇರ್ ಲಕ್ಷ್ಮಿ ರಂಗೋಲಿ ಕೆಳಗೆ ಲಕ್ಷ್ಮೀ ಪಾದ ಎರಡು ಹಾಕೋ ಹಾಕೋತಿದ್ರೆ ಹಾಕೋರಿ. ಮತ್ತು ಲಕ್ಷ್ಮೀ ಪಾದ ಏನದ ಸಮ ಸಮ ಹಾಕ್ತೀರಿ. ಮತ್ತು ಎಡಗಾಲ್ ಮುಂದೆ ಮಾಡೋದು ಅದು ಮಾಡಬೇಡ್ರಿ, ಬಲಗಾಲ ಮುಂದಿರ್ಬೇಕು ಲಕ್ಷ್ಮೀದು ಯಾವತ್ತು. ನೀವು ಕೂಡ ಹಂಗೆ ತೆಗೀರಿ. ನಾನು ಸಾಕಷ್ಟು ಸಾರಿ ಹಾಕ್ಬೇಕಾದ್ರೆ ತೋರಿಸೀನಿ, ಆದರೂ ಹೊಸದಾಗಿ ಒಬ್ಬೊಬ್ರು ನೋಡ್ತಿರ್ತಾರಲ್ಲ, ಗೊತ್ತಿರಂಗಿಲ್ಲ. ಹಿಂಗಾಗಿ ಅದನ್ನು ಹೇಳಿಗತ್ತೀನಿ ರೀ. ಲಕ್ಷ್ಮೀ ಪಾದ ಹಾಕ್ಬೇಕಾದ್ರೆ ಬಲಗಾಲ ಯಾವಾಗಲೂ ಲಕ್ಷ್ಮೀದು ಮುಂದಿರಬೇಕು. ಮತ್ತು ನಾವು ಕೂಡ ಮನೆ ಲಕ್ಷ್ಮಿಯರು ಮನೆ ಒಳಗೆ ಯಾವಾಗಲೂ ಬರ್ಬೇಕಾದ್ರೆ ಬಲಗಾಲ ಹಾಕೇ ಒಳಗೆ ಬರ್ಬೇಕ್ರಿ. ಯಾರದೇ ಮನೆಗೆ ಹೋಗ್ಬೇಕಾದ್ರೂ ಕೂಡ ಬಲಗಾಲ ಹಾಕೇ ಹೋಗುದು. ಯಾಕಂದ್ರೆ ನಮ್ಮ ಮನೆಗೆ ಅಷ್ಟೇ ಒಳ್ಳೇದಲ್ಲ, ಅವ್ರ ಮನೆಗೂ ನಮ್ಮಿಂದ ಒಳ್ಳೇದಾಗಲಿ ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು. ಇಷ್ಟ ಹಾಕ್ಕೊಂಡು ಲಕ್ಷ್ಮೀ ಫೋಟೋ ನಿಮ್ಮ ಮನೆ ಒಳಗೆ ಯಾವ್ದದ ಅದು ಇಡ್ರಿ. ನಮ್ಮ ಮನೆ ಒಳಗೆ ಇದು ಲಕ್ಷ್ಮೀ ಫೋಟೋ ಅದ ರೀ, ಇದನ್ನ ಇಡ್ತೀನಿ ನಾನು. ಪೂಜಾ ಮಾಡಿ ಅರಿಶಿನ ಕುಂಕುಮ ಏರಿಸಿ ಲಕ್ಷ್ಮೀ ಫೋಟೋ ಇಡಬೇಕು. ಮತ್ತು ಒಂದು ತಟ್ಟಿ ಒಳಗೆ ತುಂಬೆ ಅಕ್ಕಿ ತಗೊಳ್ಳೋದ್ರಿ. ತುಂಬೆ ತಗೋರಿ, ಅಕ್ಕಿ ತಗೊಳ್ಳೋದು. ತಗೊಂಡು ಅದ್ರ ಮೇಲೆ ಶ್ರೀಕಾರ ಸ್ವಸ್ತಿಕ ಏನು ಹಾಕ್ತೀರಿ ಹಾಕ್ರಿ. ಉಂಗುರ ಬೆರಳೇನೆ ಹಾಕಬೇಕು. ಹಾಕಿ ಅರಿಶಿನ ಕುಂಕುಮ ಹಾಕ್ರಿ. ಮತ್ತು ಐದು ಎಲೆ ಇಡ್ಬೇಕ್ರಿ, ವಿಳೆದೆಲೆ. ಐದು ವಿಳೆದೆಲೆ ಇಡ್ತಿದ್ರಿ ಇಡ್ರಿ, ಬಾಳೆ ಎಲೆ ಇಡ್ತೀರಿ. ಅಷ್ಟು ದೊಡ್ಡ ಬರ್ತಾವ್ರಿ ಬಾಳೆ ಎಲೆ, ಅದಕ್ಕೆ ವಿಳೆದೆಲೆನೇ ಚಲೋ ಅನಿಸ್ತದ. ಐದು ವಿಳೆದೆಲೆ ಇಟ್ಟು ಮತ್ತು ಅರಿಶಿನ ಕುಂಕುಮ ಏರಿಸಿ ಕಳಸ, ಸಣ್ಣ ಕಳಸ ರೀ, ನಾ ಸಣ್ಣದು ಅದಕ್ಕೆ ತಂದೀನಿ ರೀ, ಮೊನ್ನೆ ತಂದೀನಿ ನೋಡ್ರಿ. ಸಣ್ಣ ಕಳಸ, ಅದ್ರೊಳಗೆ ಅರಿಶಿನ ಕುಂಕುಮ ಮತ್ತು ಮಂತ್ರಾಕ್ಷತಿ ಹಾಕಿ ಹೂವು ರೀ, ಹೂವು ಒಂದು ರೂಪಾಯಿ ನಾಣ್ಯ, ಬೆಟ್ಟಡಿಕೆ ಅವನ್ನೆಲ್ಲ ನಾಣ್ಯದಿಂದ ತುಂಬೇಕ್ರಿ. ಅಷ್ಟು ಒಂದೊಂದು ರೂಪಾಯಿ ಇರಲಿ, ಐದು ರೂಪಾಯಿ ಇರಲಿ, ಎರಡು ರೂಪಾಯಿ ಇರಲಿ, ಒಟ್ಟು ನಾಣ್ಯಗಳಿಂದ ತುಂಬುದ್ರಿ. ಕನಕಧಾರ ಲಕ್ಷ್ಮೀ ಪೂಜಾ ರೀ ಇದು ಶ್ರಾವಣ ಮಾಸದೊಳಗೆ ಬಹಳ ಶ್ರೇಷ್ಠ. ಹಿಂಗಾಗಿ ಇದನ್ನ ನಾ ಶುಕ್ರವಾರಕ್ಕೊಮ್ಮೆ ಯಾವಾಗೂ ಒಂದು ಸರಿ ಶ್ರಾವಣ ಮಾಸನಾಗ ಒಂದು ಏಳೆಂಟು ವರ್ಷದಿಂದ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೀನಿ ರೀ ನಾ. ಅದನ್ನು ಕಂಟಿನ್ಯೂಸೇ ಇಟ್ಬಿಟ್ಟಿನಿ ರೀ. ನೀವು ಕೇಳೇ ಕೇಳ್ತಿದ್ರಿ ಇದು ಏನಿದು ತೋರಿಸ್ರಿ ಅಂಥೇಳಿ ಬಹಳ ಸರಿ ಹೇಳಿರಿ ನನಗೆ. ಅದು ಈಗ ಬಂತ್ರಿ ಸಮಯ, ಯಾಕಂದ್ರೆ ನೀವು ಮಾಡೋ ಶ್ರಾವಣ ಮಾಸನಾಗ ಹಿಡೀಲಿ ಅಂತ ತಿಳ್ಕೊಂಡು ನಾನು ನಡು ಮಧ್ಯದೊಳಗೆ ತೋರಿಸ್ಲಿಲ್ಲ, ಅದಕ್ಕೆ ಈಗ ತೋರಿಸ್ಲಿಕತ್ತೀನಿ ರೀ. ಮತ್ತು ಅಷ್ಟು ಕಳಸ ಇಟ್ಟು ಮೊದ್ಲ ಗಣಪತಿ ಪೂಜೆ ಮಾಡ್ಕೊಳ್ಳೋದ್ರಿ. ಒಂದು ಬೆಟ್ಟಡಿಗೆ ತಗೊಂಡು ಗಣಪತಿಗೆ ಅರಿಶಿನ ಕುಂಕುಮ ಏರಿಸಿ, ಕೆಂಪು ಹೂವು ಮಂತ್ರಾಕ್ಷತೆ, ಕೆಂಪು ಮಂತ್ರಾಕ್ಷತೆ ಏರಿಸಿ ಬೇಡ್ಕೋಬೇಕ್ರಿ. ನಾವು ಕೈಗೊಂಡ ಕಾರ್ಯ ನಿರ್ವಿಘ್ನವಾಗಿ ಆಗಲಿ ಅಂಥೇಳಿ ಬೇಡ್ಕೊಂಡು ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡೋದ್ರಿ. ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡೋದು. ಇಷ್ಟು ಮಾಡಿ ಸಂಕಲ್ಪ ಮಾಡೋದ್ರಿ. ಸಂಕಲ್ಪ ಸ್ತೋತ್ರ ಸಾಕಷ್ಟು ಸರಿ ಹಾಕಿನಿ, ಮತ್ತೇನ್ರ ಹಾಕಂತ ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ಹಾಕಿರ್ತೀನಿ ರೀ, ಇಲ್ಲ ಅಂದ್ರೆ ಏನು ಹಾಕಂಗಿಲ್ಲ. ಕಮೆಂಟ್ ನೀವು ಕಮೆಂಟ್ ಮಾಡಿದ್ರೆ ಅಷ್ಟ ಹಾಕ್ತೀನಿ ರೀ. ಸಂಕಲ್ಪ ಮಾಡೋದ್ರಿ. ನೀವು ಯಾವ ಪೂಜೆ ಮಾಡ್ಲಿಕತ್ತೀರಿ, ಕನಕಧಾರ ಲಕ್ಷ್ಮೀ ಪೂಜಾ, ಅದು ಸಕ್ಸಸ್ಫುಲ್ ಆಗ್ಲಿ ಆಗಲಿ ಅಂಥೇಳಿ. ಮತ್ತು ಬರೀ ಏನದ್ರಿ ಇದ್ರೊಳಗೆ ವಾರ, ತಿಥಿ, ನಕ್ಷತ್ರ ಅವಿಷ್ಟ ನೋಡ್ಕೊಳ್ಳೋದ್ರಿ. ಅವತ್ತಿನ ದಿವ್ಸ ನೀವು ಯಾವಾಗ ಹಿಡಿತಿರ್ತೀರಿ ಅವನಷ್ಟ ಚೇಂಜ್ ಮಾಡ್ಕೊಳ್ಳೋದು. ಅದನ್ನು ನಾನು ಆಲ್ರೆಡಿ ಹಾಕಿನ್ರಿ ಸಂಕಲ್ಪ ಸ್ತೋತ್ರ, ಅದನ್ನು ನೋಡಿ ಹೇಳ್ರಿ. ಈಗ ಲಕ್ಷ್ಮೀದೇವಿ ಮೂರ್ತಿ ಇದ್ರೆ ಲಕ್ಷ್ಮೀದೇವಿ ಮೂರ್ತಿ ಇಡ್ರಿ ಕನಕಧಾರ ತಂಬಿಗೆ ಮೇಲೆ. ಇಲ್ಲ ಅಂತಂದ್ರೆ ಒಂದು ಬೆಟ್ಟಡಿಕೆ ಇಟ್ಟು ಮಾಡಿದ್ರು ನಡೀತದ. ಲಕ್ಷ್ಮೀದೇವಿ ಮೂರ್ತಿ ಎಲ್ಲಾರ ಮನ್ಯಾಗೂ ಇರ್ತದ ನೋಡ್ರಿ. ನಿಮ್ಮ ಮನೆಯೊಳಗೆ ಇತ್ತಂದ್ರೆ ಇಡ್ರಿ. ಫೋಟೋ, ಸಣ್ಣ ಫೋಟೋ ಇದ್ರೂ ಇಡ್ರಿ ಕಡಿಕ. ಅಷ್ಟಿಟ್ಟು ನಾ ಏನದ ಗೌರಿ ಮುಖ ಅದರಿ ಹಾಕ್ಲಿಕತ್ತೀನಿ. ನಿಮ್ಮಲ್ಲಿ ಇತ್ತಂದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಬಿಡ್ರಿ. ಆಮೇಲೆ ಗೆಜ್ಜೆ ವಸ್ತ್ರ, ಹೂವು, ಚಂದ ಅಲಂಕಾರ. ಲಕ್ಷ್ಮೀದೇವಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಕಡಿಮೆನೇ. ಗೆಜ್ಜೆ ವಸ್ತ್ರ ಮಾತ್ರ ಏರ್ಸೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಗೆಜ್ಜೆ ವಸ್ತ್ರಕ್ಕೂ ಬಹಳ ಮಹತ್ವದ. ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ ಇವಕ್ಕೆಲ್ಲ ಬಹಳ ಮಹತ್ವದ. ಮತ್ತು ಯಾವ್ದ ಪೂಜೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ತುಪ್ಪದ ಬತ್ತಿ ಹಚ್ಚಿಟ್ಟ ಸ್ಟಾರ್ಟ್ ಮಾಡ್ರಿ. ಮತ್ತು ನಮ್ಮ ಮನೆಯೊಳಗೆ ಬನಶಂಕರಿದು ಇದು ಕಾಯಿನ್ ಅದ ರೀ. ಒಂದು ಬೆಟ್ಟಡಿಕೆ ಇಟ್ಟು ಈ ಕಾಯಿನ್ ಇಟ್ಟು ನಾನು ಕುಂಕುಮಾರ್ಚನೆ ಮಾಡ್ತೀನಿ. ನೀವು ಕೂಡ ಇಲ್ಲ ಅಂದ್ರೆ ಲಕ್ಷ್ಮೀದು ಸಣ್ಣದಿದ್ರೆ ಕಾಯಿನ್ ಇದ್ರೆ ಅದನ್ನ ಇಡ್ರಿ, ಇಲ್ಲ ನಿಮ್ಮ ಕುಲದೇವ್ರ ಕಾಯಿನ್ ಇದ್ರೆ ಅದನ್ನ ಇಡ್ರಿ. ಅದನ್ನೂ ಇಲ್ಲ ಅಂದ್ರೆ ಒಂದು ಬೆಟ್ಟಡಿಕೆ ಇಟ್ಟು ನಿಮ್ಮ ಕುಲದೇವ್ರ ಹೆಸರು ತಗೊಂಡು ಕುಂಕುಮಾರ್ಚನೆ ಮಾಡ್ರಿ. ಕುಂಕುಮಾರ್ಚನೆ ಮಾಡ್ಬೇಕಾದ್ರೆ ಉಂಗುರ ಬೆರಳು ಮತ್ತು ತೋರು ಬೆರಳು, ಹೆಬ್ಬೆರಳು, ಇವು ಮೂರು ಬೆರಳು ಯೂಸ್ ಮಾಡಿ ಕುಂಕುಮಾರ್ಚನೆ ಮಾಡ್ಬೇಕ್ರಿ ಭಕ್ತಿಪೂರ್ವಕವಾಗಿ. ಆ ಕುಂಕುಮ ಏನು ಮಾಡಬೇಕು ಅಂತ ಕೇಳ್ತೀರಿ. ನೀವು ದಿನನಿತ್ಯ ಹಚ್ಕೋಬೇಕ್ರಿ. ಆಮೇಲೆ ಮನೆಗೆ ಮುತ್ತೈದೆಯರು ಬರ್ತಾರೆ, ನಿಮ್ಮ ಮನೆಯೊಳಗೆ ಏನಾರು ಲಕ್ಷ್ಮೀ ಶೋಭಾನ ಅಥವಾ ಲಕ್ಷ್ಮೀ ಪೂಜೆ ಮಾಡಿರ್ತೀರಿ, ಬಂದಿರ್ತಾರಲ್ರಿ, ಒಂದು ಸಣ್ಣ ಚೀಟಿ ಒಳಗೆ ಕಟ್ಟಿ ಅವ್ರಿಗೂ ಕೊಡ್ರಿ, ಅವರು ಹಚ್ಕೋತಾರೆ. ಕುಂಕುಮ ಬೆಳೆದಂಗ್ರಿ, ಅಂದ್ರೆ ಕೊಟ್ಟಷ್ಟು ಬೆಳೀತದ, ಹಂಗೆ ನಿಮಗೂ ಕೂಡ ಚಲೋ ಆಗ್ತದೆ. ಹಾಗಾಗಿ ಜಾಸ್ತಿ ಆಯ್ತಂದ್ರೆ ಆಮೇಲೆ ಉಡಿ ತುಂಬಿ ಮತ್ತು ಹಾಲು ಸಕ್ಕರೆ ನೈವೇದ್ಯ ಮಾಡ್ರಿ ಅವಾಗೆ. ಆಮೇಲೆ ಏನದ, ನೀವು ಪಾಯಸ ಅಡಿಗೆ ಏನು ಮಾಡ್ತೀರಿ ಮಾಡಿ ನೈವೇದ್ಯ ಮಾಡೋದು. ಪೂಜಾ ಟೈಮ್ನಲ್ಲಿ ಹಾಲು ಸಕ್ಕರೆ ನೈವೇದ್ಯ ಮಾಡ್ರಿ ಮತ್ತು ಉಡಿ ತುಂಬಿ ಆರತಿ ಮಾಡೋದ್ರಿ. ತವ ಪಾದೌ ಹೃದಿ ಕಲಯೇ ರತ್ನರಚಿತವಲಯೇ ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ಭೀತೆ ಜಗದಂಬಾ ವಿದಯಾತೆ ಜೀವತಿ ತವ ಪೋತೆ ಜಯ ಜಯ ಸಾಗರ ಸದನ ಜಯ ಕಾಂತ್ಯಾಜಿತ ಮದನ ಜಯ ದುಷ್ಟಾಂತಕ ಕದನ ಕುಂದ ಮುಕುಲಧರನ ಸುರರಮಣ. ಮತ್ತು ನಾಲ್ಕು ವಾರ ಪೂಜಾ ಆದಮೇಲೆ ಕಾಯಿನ್ ಏನು ಮಾಡಬೇಕು ಅಂತ ಕೇಳ್ತ್ರಿ. ಇವು ಕಾಯಿನ್ ಎಲ್ಲ ಒಂದು ಪರ್ಸಲ್ಲಿ ಅಥವಾ ಒಂದು ಅರ್ಬಿಯಲ್ಲಿ ಕಟ್ಟಿ ನಿಮ್ಮ ತಿಜೋರಿ ಕಪಾಟ್ ಅದಲ್ರಿ, ಟ್ರೆಜರಿ ಕಪಾಟ, ಅದ್ರ ಒಳಗೆ ಇಡೋದ್ರಿ. ಮತ್ತೇನದ, ಕನಕಧಾರ ಪೂಜೆ ನೀವು ಕಂಟಿನ್ಯೂಸ್ ಮಾಡ್ತಿದ್ರೆ ಅವನ್ನೇ ಯೂಸ್ ಮಾಡೋದು, ಇಲ್ಲ ಅಂದ್ರೆ ಕಟ್ಟಿ ಅಂಕಾರ ಇಡಬೇಕು. ಮತ್ತು ಧನತ್ರಯೋದಶಿ ಅದೆಲ್ಲ ಇರ್ತದಲ್ರಿ, ಆವಾಗ ಪೂಜೆ ಮಾಡೋದ್ರಿ. ಮತ್ತು ಇಷ್ಟ ಆದ ಕೂಡಲೇ ಇನ್ನೂ ಒಂದು ಏನು ಪ್ರಶ್ನೆ ಅಂತಂದ್ರೆ, ಈ ನೈವೇದ್ಯ ಅದು ಮಾಡಿರ್ತಿರಲ್ಲ, ಏನು ಮಾಡ್ಬೇಕ್ರಿ ಅಂತ ಕೇಳ್ತೀರಿ. ಅದು ರೀ, ನೈವೇದ್ಯ ಮಾಡಿದ್ ನಾವು ಮನೆ ಮಂದಿ ತಿನ್ಬೇಕ್ರಿ. ದೇವ್ರದ್ದು ಆಶೀರ್ವಾದ ಇರ್ತದೆ ಅದ್ರೊಳಗೆ. ದೇವ್ರು ಅದನ್ನಿಂದ ನಮಗೆ ಬಹಳಷ್ಟು ರೋಗಗಳ ಪರಿಹಾರ ಆಗ್ತಿರ್ತಾವೆ. ಯಾವುದೇ ನೈವೇದ್ಯ ಆತ್ರಿ ದೇವ್ರಿಗೆ ಮಾಡಿದ್ದು ಒಟ್ಟ ಗಿಡಕ್ಕೆ ಹಾಕುದು ಚೆಲ್ಲುದು ಒಟ್ಟ ಮಾಡಬಾರ್ದ್ರಿ. ಅವನ್ನ ನಾವ ಮನೆ ಮಂದಿ ತಗೋಬೇಕ್ರಿ. ಅದು ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ, ಆನ್ಸರ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಇವತ್ತು ಸಾಯಂಕಾಲ ಒಂದು ವಿಡಿಯೋ ಬರ್ತದ್ರಿ, ಅದನ್ನು ನೋಡಿ ಸಪೋರ್ಟ್ ಮಾಡ್ತೀರಲ್ಲ.